ನಮ್ಮ ನಮ್ಮ ಎಲ್ಲ ಕನ್ನಡದ ಕಲಾವಿದರು, ಗಾಯಕರು, ಚಲನಚಿತ್ರದಲ್ಲಿ ಮತ್ತು ಕಿರುತೆರೆಯಲ್ಲಿ ಹೆಸರು ಮಾಡಿರ್ತಕ್ಕಂಥ ಎಲ್ಲ ಕಲಾವಿದರು ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದ್ದೀರಿ. ನಿಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಇವತ್ತು ರಂಗಭೂಮಿ ಕಲಾವಿದರು, ಚಲನಚಿತ್ರ ನಿರ್ಮಾಪಕರು, ನಿರ್ದೇಶಕರು, ನಟರು ಮತ್ತು ಸಮಾಜ ಸೇವಕರು, ಹೆಚ್ಚಿನದಾಗಿ ರಂಗಭೂಮಿ ಕಲಾವಿದರು ಕೂಡ ನಮ್ಮ ವೆಂಕಟೇಶ್ ಸಾರು ಇವತ್ತು ನೀವು- ನಿಮ್ಮ ಹುಟ್ಟುಹಬ್ಬವನ್ನ ನಮ್ಮ ಯಕ್ಷಿತ್ ಅಕಾಡೆಮಿಯಲ್ಲಿ ಮಾಡಬೇಕು ಅಂತ ಹೇಳಿದಾಗ ನಾವು ಸಂತೋಷದಿಂದ ಒಪ್ಕೊಂಡ್ವಿ. ಇವತ್ತು ಎಲ್ಲ ಕಲಾವಿದರ ಒಂದು ಮಧ್ಯೆ ನಮ್ಮ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿರುವುದು ನಮಗೆ ಅತ್ಯಂತ ಸಂತೋಷದ ಸಂಗತಿ. ನಮ್ಮ ವೆಂಕಟೇಶ್ ಸರ್ ಮತ್ತು ಎಲ್ಲ ತಂಡಕ್ಕೆ ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇವೆ. ಈ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಹೆಸರಾಂತ ಗಾಯಕಿ ಸುಧಾ ತ್ಯಾಗರಾಜರವರು, ಹಿರಿಯ ಗಾಯಕರು ಮತ್ತು ಹೆಚ್ಚು ಹೆಸರನ್ನು ಗಳಿಸಿರ್ತಕ್ಕಂಥ ಸುಧಾ ಮೇಡಮ್ ಅವರ ಒಂದು ಸಿರಿಕಂಠದಲ್ಲಿ ಬಂದ ಗೀತೆಗೆ ಅತ್ಯಂತ ನಮಗೆ ಸಂತೋಷ ತಂದಿದೆ. ನಮ್ಮ ವೆಂಕಟೇಶ್ ಸಾರು ಮತ್ತು ನಮ್ಮ ಏರ್ಟೆಲ್ ಮಂಜುನಾಥ್ ಅವರು, ಕಾರ್ಯದರ್ಶಿಗಳು, ಕರ್ನಾಟಕ ರಕ್ಷಣಾ ವೇದಿಕೆ ದೇವನಹಳ್ಳಿ ತಾಲೂಕು, ಅದೇ ರೀತಿ ಸಂಘಟನಾ ಕಾರ್ಯದರ್ಶಿ ಗೋಖರೆ ಮಂಜಣ್ಣನವರು, ಅದೇ ರೀತಿ ವಕೀಲರು, ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಹಿಂದಿನ ಅಧ್ಯಕ್ಷರು ಶಿವಪ್ರಸಾದ್ ಅವರ ಸಹೋದರ ಬೆಟ್ಕೋಟೆಯ ನಮ್ಮ ಕೇಶವರವರು, ಯುವ ಮುಖಂಡರು, ನಮ್ಮ ಉಮಾಮಹೇಶ್ವರಿ ಮೇಡಮ್ ಅವರು, ನಮ್ಮ ಅಕ್ಕಯ್ಯನವರು, ರತ್ನಮ್ಮನವರು, ನಮ್ಮ ನಮ್ಮ ಹಿರಿಯ ಗಾಯಕರು ಸಂತೋಷ್ ಸಾರು, ನಮ್ಮ ಬೆಂಗಳೂರಿನ ಸಂತೋಷ್ ಸಾರು, ಕೃಷ್ಣ ಸಾರು ಮತ್ತು ಇಲ್ಲಿ ಇನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಬರೋರಿದ್ದಾರೆ ರಾಜೇಶ್ ಸಾರು, ರಾಜೇಶ್ವರಿ ಮೇಡಮ್ ಅವರು, ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ. ಈ ನಮ್ಮ ವೆಂಕಟೇಶ್ ಸಾರ್ ಸರ್ ಅವರ ಒಂದು ಪರಿಶ್ರಮ, ಶ್ರಮ, ಒಂದು ಎಲ್ಲ ಕಲಾವಿದರನ್ನ ಒಂದು ಅವಕಾಶ ಕೊಟ್ಟು ಅವರಿಗೆ ಎಲ್ಲರಿಗೂ ಒಂದು ಅವಕಾಶವನ್ನು ಕೊಡಿಸ್ತಾ ಇದ್ದಾರೆ. ಅವರು ವೆಂಕಟೇಶ್ ಸರ್ ಅವರ ಸಮಾಜ ಸೇವೆ ಹೀಗೆ ಮುಂದುವರಿಯಲಿ, ಅವರು ಇನ್ನೂ ಎತ್ತರಕ್ಕೆ ಬೆಳೆಯಲಿ. ಆ ಮಂಜುನಾಥ ಸ್ವಾಮಿ ಚಾಮುಂಡೇಶ್ವರಲ್ಲಿ ಕೂಡ ನಾವು ಪ್ರಾರ್ಥನೆ ಮಾಡ್ತೀವಿ. ಈ ಹುಟ್ಟುಹಬ್ಬಕ್ಕೆ ಶುಭ ಕೋರಿದ ಎಲ್ಲರಿಗೂ, ಮುಖ್ಯವಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ. ದೇವರಹಳ್ಳಿಯಿಂದ ಮಂಜುನಾಥ್, ಸಾಂಸ್ಕೃತಿಕ ಘಟಕ, ಕರ್ನಾಟಕ ರಕ್ಷಣಾ ವೇದಿಕೆ, ಅಣ್ಣ ಟಿ ಎ ನಾರಾಯಣಗೌಡರ ಒಂದು ಸಾರಥ್ಯದಲ್ಲಿ. ನಮಸ್ಕಾರ.
ಆ ಸಾಂಗ್ ಹಾಕಿ.
ಮಂಜುನಾಥ್ ಸರ್ ಅವರಿಗೆ ಹುಟ್ಟುಹಬ್ಬದ ನಮ್ಮೆಲ್ಲರ ಕಲಾವಿದರ ಪರವಾಗಿ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಆ, ಹೇಳ್ತಾ ಇದ್ದೀನಿ.
ಅದೇ ಅದೇ
ದೇವರು ಒಳ್ಳೇದು ಮಾಡಲಿ ಸರ್, ಹೆಚ್ಚಿನ ಸ್ಥಾನಮಾನ ಸಿಗ್ಲಿ ಅಂತ ದೇವರಲ್ಲಿ ಬೇಡ್ಕೊಂತೀನಿ.
ಕರೋಕೆ ಅಂತ ಹಾಕ್ಬಿಟ್ಟು ಆಡ್ತಾರೆ.
ಕರೋಕೆ ಹಾಕ್ಬಿಡಿ ನೀವೇ, ಸಾಂಗೇ ಹಾಕ್ಬಿಡಿ ಸಾಕು. ಹಾಡ್ತೀರಾ?
Hello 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 hello.
ಇಲ್ಲ, ಒಂದು ಎರಡು ನಿಮಿಷ ಅಷ್ಟೇ. ಒಂದು ಒಂದು ನಿಮಿಷ. ಹಾ, ಇಲ್ಲ, ಅದ ಸಾಂಗೆ ಪೂರ್ತಿ ಸಾಂಗ್.
ಸಾಂಗೇ ಇರ್ಲಿ, ಒಂದು ಎರಡು ನಿಮಿಷ.
ಮೂರ್ ಮೂವತ್ತು ಸೆಕೆಂಡ್. ಸೌಂಡ್ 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 ಹಾಕಿ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು. ಹೂವು ನಕ್ಕಾಗ ತಾನೇ ಅಂದ ಇರುವುದು, ತುಂಬಿ ಬರುವುದು. ಚಂದ್ರ ನಕ್ಕಾಗ ತಾನೇ ಬೆಳಕು ಬರುವುದು, ಕಡಲು ಕುಣಿವುದು. ಸೂರ್ಯನಾಡೋ ಯಾರ ಆಟ ಬಾನು ನಗಲೆಂದೇ, ಈ ಸಗಾಳಿ ತೂಗೋ ಪೈರು ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ಸಾಕಲ್ಲ?